Good morning all. ಬದುಕಿಗೆ ಸ್ಫೂರ್ತಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ಫ್ರೆಂಡ್ಸ್, ನೀವು ಒಂದು ಎರಡು ದಿನದಿಂದ ಅಬ್ಸರ್ವ್ ಮಾಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ, ಬಿ ಎಲ್ ಆರ್ ಪೋಸ್ಟಲ್ಲಿ ಶ್ರೀ ನಿರ್ಮಲಾನಂದ ಗುರುಜಿಗಳನ್ನು ನಮ್ಮ ಸೌಜನ್ಯ ಹೋರಾಟಗಾರರು ಮೀಟ್ ಆಗಿರುವಂತಹ ಒಂದು ಸುದ್ದಿ ಹರಿದಾಡ್ತಿದೆ ಮತ್ತು ಅವರ ಫೋಟೋಗಳು ಅಷ್ಟೇ ವೈರಲ್ ಆಗ್ತಾ ಇದೆ. ಏನಪ್ಪಾ ಅಂತ ಅಂದ್ರೆ, ಒಂದು ಸುಮಾರು ಒಂದು ಎರಡು ವರ್ಷಗಳ ಹಿಂದೆ ಚಿನ್ನಯ್ಯ ಮತ್ತು ಸೌಜನ್ಯ ಹೋರಾಟಗಾರರು ನಿರ್ಮಲಾನಂದ ಗುರುಜಿಗಳನ್ನ ಮೀಟ್ ಆಗಿದ್ದಾರೆ. ಮತ್ತು ಅವ್ರು ಏನಕ್ಕೆ ಅವ್ರನ್ನ ಮೀಟ್ ಆಗಿದ್ದಾರೆ ಅಂದ್ರೆ, ಅವರು ಒಕ್ಕಲಿಗರ ಒಂದು ಪ್ರತಿಷ್ಠಿತ ಸ್ವಾಮೀಜಿ, ಅವರ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಇರೋದ್ರಿಂದ ಇವರು ಮೀಟ್ ಆಗಿಬಿಟ್ಟು, ಅಂದ್ರೆ ಧರ್ಮಸ್ಥಳದಲ್ಲಿ ನಡೆದ ಕೆಲವೊಂದು ಪ್ರಕರಣಗಳ ಬಗ್ಗೆ ಮತ್ತು ಚಿನ್ನ ಚಿನ್ನಯ್ಯನೇ ಸೌಜನ್ಯ ಡೆಡ್ ಬಾಡಿನಲ್ಲಿ ಹಾಕಿ ಹೋಗಿರುವುದು ಅನ್ನೋದ್ರ ಬಗ್ಗೆ ಚಿನ್ನಯ್ಯನೇ ಸ್ವಾಮೀಜಿಗಳ ಹತ್ರ ಹೇಳ್ಕೊಂಡಿದ್ದಾನೆ. ಮತ್ತು ಅವರು ಗಡ್ಡ ಬಿಟ್ಟಿರೋದು ಸಹ ಒಂದು ಒಂದು ಪ್ರಾಯಶ್ಚಿತ್ತದ ಪರವಾಗಿ ನಾನು ಈ ನ್ಯಾಯ ಸಿಕ್ಕಾಗ ಮಾತ್ರ ನಾನು ಶೇವ್ ಮಾಡ್ತೀನಿ ಅಂತ ಅನ್ನೋ ರೀತಿಯೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಸ್ವಾಮೀಜಿಗಳ ಮುಂದೆ. ಮತ್ತು ಸ್ವಾಮೀಜಿಯವರು ಹೇಳಿದ್ದಾರೆ, ಒಕ್ಕಲಿಗರ ಹುಡುಗಿಯಾಗಿದ್ದು ಮತ್ತು ಈ ಒಂದು ಪ್ರಕರಣಗಳು ತುಂಬ ನೋವನ್ನುಂಟು ಮಾಡಿದೆ, ಸೊ ನಾನು ನಿಮ್ಮ ಹೋರಾಟಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ ಅವರು ಸಹ ಮಾತಾಡಿದ್ದಾರೆ. ಸೊ ಈ ಫೋಟೋಗಳು ಬಿ ಎಲ್ ಆರ್ ಪೋಸ್ಟಲ್ಲಿ ಬಂದಾದ ನಂತರ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ಬಿ ಎಲ್ ಆರ್ ಪೋಸ್ಟಲ್ಲಿ ನಿಖರವಾದ ಮಾಹಿತಿಗಳನ್ನ ಮಾತ್ರ ಕೊಡ್ತಾರೆ. ಅಷ್ಟೇ ಅಲ್ಲ, ನಿನ್ನೆ ಮೂವತ್ತೆಂಟು ಡೆಡ್ ಬಾಡಿಗಳೊಂದು ಅನಾಥ ಶವಗಳನ್ನ ಆ ಸುಟ್ಟ ಸುಡಲಾಗಿದೆ. ಅಂದ್ರೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲದೆ ಅನಾಥ ಶವಗಳು ಅಂತ ಇವರೇ ಡಿಕ್ಲೇರ್ ಮಾಡಿ ಅದನ್ನ ಸುಟ್ಟಾಕಿದ್ದಾರೆ ಗ್ರಾಮ ಪಂಚಾಯತಿ ಅವರು ಅಂತ ಅಂದ್ಬಿಟ್ಟು ಅದು ಒಂದು ನ್ಯೂಸ್ ಆಗಿ ಒಂದು ಬಿ ಎಲ್ ಆರ್ ಪೋಸ್ಟಲ್ಲಿ ಬಂದಿತ್ತು. ಸೊ ಈ ರೀತಿ ಒಂದು ನಿಖರವಾದ ಮಾಹಿತಿಗಳು ಬಿ ಎಲ್ ಆರ್ ಪೋಸ್ಟಲ್ಲಿ ಬರ್ತಾ ಇದ್ರು ಸಹ ನಮ್ಮ ಮೀಡಿಯಾದಲ್ಲಿ ಮೀಡಿಯಾಗಳಲ್ಲಿ ನ್ಯೂಸ್ ಚಾನೆಲ್ಗಳಲ್ಲಿ ಯಾಕೆ ಇಷ್ಟು ವರ್ಸ್ಟ್ ಆಗಿ ಒಂದು ಕಂಪ್ಲೀಟ್ ಆಗಿ ಸುಳ್ಳನ್ನ ತೋರೋ ಪ್ರತಿಬಿಂಬಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತಾಗ್ತಾ ಇಲ್ಲ. ಬಟ್ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ನ್ಯಾಯ ಸಿಗಲೇಬಾರ್ದು ಅನ್ನೋದೇ ಒಂದು ಎಲ್ಲರ ಉದ್ದೇಶ ಆಗೋಗಿದೆ ಕೆಲವ್ರದ್ದು ಅಂತ ನನಗೆ ಅನಿಸ್ತಾ ಇದೆ. ಸೌಜನ್ಯ ಹೋರಾಟಗಾರರು ಎಷ್ಟೇ ಒಂದು ಪ್ರಯತ್ನ ಪಟ್ಟರು, ಸತತ ಹನ್ನೆರಡು ವರ್ಷಗಳಿಂದ ಹದಿಮೂರು ವರ್ಷಗಳಿಂದ ಅವರು ಸತತವಾಗಿ ಒಂದು ಪೇಷನ್ಸ್ ಇಂದ ಇದು ಹೋರಾಟ ಮಾಡ್ತಾ ಇದ್ದಾರೆ. ಬಟ್ ಇವಾಗ ಅವರು ಒಂದು ಪೇಷನ್ಸ್ ಏನಕ್ಕೆ ಕಳ್ಕೊಂಡ್ರು, ಯಾಕೆ ಅವರು ತನಿಖೆಗೆ ಪದೇ ಪದೇ ನಾವು ಬರಲ್ಲ ಅಂತ ಕೇಳೋಕ್ಕೆ ಹೈಕೋರ್ಟ್ಗೆ ಹೋಗಿದ್ರು ಅಂದ್ರೆ, ಕೇವಲ ಅವರು ಸತತ ನೂರ ಐವತ್ತೆಂಟುಗಳ ಕಾಲ ಅವರಿಗೆ ತನಿಖೆ ಮಾಡಲಾಗಿದೆ ಎಸ್ ಐ ಟಿಯಿಂದ. ಆದರೆ ಅವ್ರು ಯಾರ ಮೇಲೆ ಆರೋಪ ಮಾಡ್ತಿರೋ ಅವರಿಗೆ ಒಂದು ಒಂದು ಗಂಟೆ ಸಹ ತನಿಖೆ ನಡೆಸಿಲ್ಲ. ಏನಕ್ಕೆ ಇದ್ರ ಬಗ್ಗೆ? ಸೊ ಹಾಗಾಗಿ ಸತತವಾಗಿ ಇವರೇ ಹೋಗಬೇಕು, ಇವರೇ ಒಂದು ಇವ್ರನ್ನೇ ಒಂದು ಅಪರಾಧಿಗಳ ಥರ ಎಫ್ ಐ ಆರ್ ಮಾಡಿ ಇವರಿಗೆ ಈ ಥರ ಮಾಡ್ತಾ ಇರೋದು ತುಂಬ ಅವರಿಗೆ ನೋವನ್ನು ಉಂಟು ಮಾಡಿದೆ. ಅವರ ಪೇಷನ್ಸ್ನ ಚೆಕ್ ಮಾಡ್ತಿದ್ದಾರೆ ಮತ್ತು ಮಾನಸಿಕವಾಗಿ ಅವ್ರನ್ನ ಕುಗ್ಗಿಸ್ಲಿಕ್ಕೆ ಪ್ರಯತ್ನ ಇದು ಅನ್ನುವಂಥ ವಿಷಯ ಹೊರಗೆ ಬ ಮಾತಾಡ್ತಾ ಇದ್ದಾರೆ. ಮತ್ತು ಎಸ್ ಐ ಟಿ ಅವರ ಮೇಲೆ ತುಂಬ ನಂಬಿಕೆ ಇಟ್ಕೊಂಡು ಸೌಜನ್ಯ ಹೋರಾಟಗಾರರು ಎಸ್ಪೆಷಲಿ ಪ್ರಣವ್ ಮೋಹಂತಿ ಅವರ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ರು. ಈಗ ಅವರು ಬದಲಾದ್ರ ಎನ್ನುವಂಥ ಒಂದು ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ನಿರ್ಮಲಾನಂದ ಗುರುಜಿಗಳ ಮುಂದೆ ಅಷ್ಟೊಂದೆಲ್ಲ ಹೇಳಿದಂಥ ಚಿನ್ನಯ್ಯ ಈಗ ಯಾರ ಒತ್ತಡಕ್ಕೆ ಒಳಗಾಗಿ ಎಸ್ ಐ ಟಿ ಆದ ನಂತರ ಚೇಂಜ್ ಆಗಿದ್ದಾರೆ ಗೊತ್ತಾಗ್ತಾ ಇಲ್ಲ. ಆದರೆ ಅವರು ಒಂದು ಕಂಪ್ಲೀಟಾಗಿ ಉಲ್ಟಾ ಹೊಡೆದ್ರು ಸಹ ಇನ್ನು ಜಗದೀಶ್ ಲಾಯರ್ ಲಾಯರ್ ಜಗದೀಶ್ ಅವರು ತುಂಬಾನೇ ನಾನು ಸ ನ್ಯಾಯ ಕೊಡಿಸ್ಬಿಡ್ತೀನಿ, ನಾನು ಸೌಜನ್ಯ ಪರವಾಗಿ ಹೋರಾಡ್ತೀನಿ ಅಂತ ಮುಂದೆ ಬಂದು ಈಗ ಮತ್ತೆ ಅವರು ಸಹ ಉಲ್ಟಾ ಹೊಡೆದಿದ್ದಾರೆ. ಮತ್ತು ಸೌಜನ್ಯ ಪ್ರಕರಣಗಳನ್ನ ವೀಕ್ ಮಾಡಿದಂಥ ಮೇನ್ ಪರ್ಸನ್ ಅಂದ್ರೆ ಸುಜಾತಾ ಭಟ್. ಅಂದ್ರೆ ಹೇಗೆ ಅನನ್ಯ ಭಟ್ ಸುಳ್ಳು ಹಾಗೆ ಸೌಜನ್ಯ ಪ್ರಕರಣನೂ ಸುಳ್ಳು ಅನ್ನುವ ರೀತಿ ಬಿಂಬಿಸ್ದು ಮತ್ತು ಉಲ್ಟಾ ಹೊಡೆದ್ರು. ಬಟ್ ಈಗ ಅವ್ರ ಮೇಲೇನೆ ಅವರು ಅಪವಾದನೆ ಮಾಡ್ತಾ ಇದ್ದಾರೆ ಮೀಡಿಯಾದಲ್ಲಿ ಕುತ್ಕೊಂಡು. ಇದು ಯಾವ ಮಟ್ಟಿಗೆ ನ್ಯಾಯ ಅಂತ ಅಂದ್ಬಿಟ್ಟು ಅರ್ಥ ಆಗ್ತಾ ಇಲ್ಲ. ಸೊ ಎಷ್ಟೇ ಜನ ಉಲ್ಟಾ ಹೊಡೆದ್ರು ಏನೇ ಆದ್ರೂ ಇದು ಒಂದು ಸೌಜನ್ಯ ಕೇಸ್ ಅನ್ನುವುದು ಒಂದು ಸ್ಟಿಲ್ ಅಲೈವ್. ಸೊ ದೇವರ ಒಂದು ಸಪೋರ್ಟ್ ಇದಕ್ಕೆ ಒಂದು ಇದೆ ಅನ್ನುವಂಥ ಒಂದು ನಂಬಿಕೆ ಇದೆ. ಯಾಕಪ್ಪ ಅಂದ್ರೆ ಕೋರ್ಟಲ್ಲಿ ಅಥವಾ ನ್ಯಾಯಾಂಗದಲ್ಲಿ ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೂ ದೇವರ ಕೋರ್ಟಲ್ಲಿ ಅಥವಾ ದೇವರ ಮುಂದೆ ಇದಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಮತ್ತು ಆ ಕರ್ಮ ಅನ್ನುವುದು ಯಾರು ಜನರಿಗೆ ಎಲ್ಲ ಗೊತ್ತಿದೆ, ಆದರೂ ಜನರು ಅಸಹಾಯಕವಾಗಿದ್ದಾರೆ. ಮತ್ತು ಈ ಒಂದು ಅವರಿಗೆ ದೊಡ್ಡವರಿಗೆ ಪ್ರಶ್ನೆ ಮಾಡುವಂಥ ಧೈರ್ಯ ಈವನ್ ಆಫೀಸರ್ಗೆ ಇಲ್ವಾ? ಎಸ್ ಐ ಟಿ ಆಫೀಸರ್ ಎಂಥ ಒಂದು ಪ್ರಾಮಾಣಿಕತೆ ಆಫೀಸರ್ಗಳು ಅಂತ ಅನಿಸ್ಕೊಂಡವರೆಲ್ಲ ಈ ರೀತಿ ಚೇಂಜ್ ಆದ್ರ ಅಂತ ಅಂದ್ಬಿಟ್ಟು ನಮ್ಮಲ್ಲಿ ಪ್ರಶ್ನೆಗಳನ್ನು ಮೂಡ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ what ever ಯಾರೇ ಆಗಿರ್ಲಿ, ಅವರು ದೊಡ್ಡವ್ರು ಆಗದೆ ಹೋಗಿದ್ರು ಸಹ ಅಟ್ಲೀಸ್ಟ್ ಅವರಿಗೆ ಒಂದು ಆರೋಪ ಮಾಡಿದ್ಮೇಲೆ ಅವರನ್ನ ಯಾಕೆ ತನಿಖೆನೇ ಮಾಡ್ತಾ ಇಲ್ಲ ಅಂತ ಅನ್ನುವಂಥ ಪ್ರಶ್ನೆಗಳು ಕಾಡ್ತಾ ಇದೆ. ಅಷ್ಟೇ ಅಲ್ಲ, ಈವನ್ ಸಂತೋಷ್ ರಾವೇ ತಪ್ಪು ಮಾಡಿದ್ರು ಸಹ ರೀಇನ್ವೆಸ್ಟಿಗೇಷನ್ ಮಾಡಿ ಯಾಕೆ ಅವರನ್ನು ಸಹ ಯಾವುದೇ ಒಂದು ತನಿಖೆಗೆ ಕರೀತಾ ಇಲ್ಲ, ಏನು ಮಾಡ್ತಾ ಇಲ್ಲ, ಇದು ಏನು ಅಂತಾನೆ ಅರ್ಧ ತನಿಖೆ ಕೇವಲ ಸೌಜನ್ಯ ಹೋರಾಟಗಾರರ ಮೇಲೆ ಮಾತ್ರ ಏನಕ್ಕೆ ನಡೀತಾ ಇದೆ ಅನ್ನುವಂಥ ಒಂದು ಪ್ರಶ್ನೆಗಳು ಮೂಡ್ತಾ ಇದೆ. ಮತ್ತು ಅಷ್ಟೇ ಅಲ್ಲ, ಇವನ್ ನನಗೂ ಸಹ ಹೇಳಿದ್ರು ನೀವೆಲ್ಲ ಬಕ್ರ ಆದ್ರಿ ಅಂದ್ರೆ ನಮಗೆ ಗೊತ್ತಿರುವಂಥವ್ರೇ ಹೇಳಿದ್ರು ನೀವೆಲ್ಲ ಬಕ್ರ ಆಗ್ತಿದ್ದೀರಾ ಅಂದ್ರೆ ಸೌಜನ್ಯ ಹೋರಾಟಗಾರರು ಸುಳ್ಳು, ಸೌಜನ್ಯ ಹೋರಾಟನೇ ಸುಳ್ಳು ಅಂತ ಅಂದ್ಬಿಟ್ಟು. ಆದ್ರೆ ನಮ್ಮ ಒಂದು ಮನಸ್ಸಾಕ್ಷಿ ಮತ್ತು ಆತ್ಮಸಾಕ್ಷಿ ಹೇಳ್ತಾ ಇದೆ ಸೌಜನ್ಯ ಪ್ರಕರಣಗಳಲ್ಲಿ ನ್ಯಾಯ ಸಿಗ್ಲೇಬೇಕು. ಸೌಜನ್ಯಗೆ ನ್ಯಾಯ ಸಿಕ್ಕ ತನಕ ಅಂದ್ರೆ ನನ್ನ ನಾನೊಬ್ಬಳೇ ಅಲ್ಲ, ಇಡೀ ಕೋಟ್ಯಾಂತರ ಜನ ಕಾಯ್ತಾ ಇದ್ದಾರೆ ಸೌಜನ್ಯ ಹೋರಾಟಕ್ಕೆ ನ್ಯಾಯ ಸಿಗ್ಲಿ ಅಂತ ಅಂದ್ಬಿಟ್ಟು. ಸೌಜನ್ಯಗೆ ನ್ಯಾಯ ಸಿಗುವುದೇ ನಮ್ಮ ಒಂದು ಆಶಯ ಆಗಿದೆ. ಸೊ ಸೌಜನ್ಯಗೆ ನ್ಯಾಯ ಸಿಕ್ಕಿದ್ರೆ ಅಲ್ಲಿರುವಂಥ ಧರ್ಮಸ್ಥಳ ಎಷ್ಟೋ ಪ್ರಕರಣಗಳಿಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. Thank you so much for watching the video. Finally we want justice for Sowjanya. Thank you.